ನೀಲನಭಕ್ಕೆ ನೂಲ ಏಣಿ ಭಾಗ ನಲವತ್ತೊಂಬತ್ತು. ಅರವಿಂದ್ ಜೊತೆಗೆ ಮಾತನಾಡಿ ಮನೆಗೆ ಬಂದವನು ಸೀದಾ ನಡೆದದ್ದು ಶಿಶಿರಾಳನ್ನು ಕಾಣಲು. ಇನ್ನೂ ಮಲಗಿಯೇ ಇದ್ದಳು ಮುದ್ದು ಹುಡುಗಿ. ಅವಳ ಹಣೆಯ ಮೇಲೆ ಮೂಡಿದ್ದ ಸಣ್ಣ ಬೆವರ ಹನಿಯನ್ನು ಕಂಡವನೇ ಎಸಿ ಚಾಲು ಮಾಡಿದ್ದ. ಅವಳನ್ನು ಕಣ್ರೆಪ್ಪೆಯಂತೆ ಕಾಯುವ ಪ್ರೇಮಿಯವನು. ಅವಳ ಹಣೆಯ ಮೇಲೆ ಬೆಚ್ಚನೆಯ ಮುತ್ತಿಟ್ಟು ಅವಳ ಪಕ್ಕದಲ್ಲೇ ಕುಳಿತನು. ಅವಳನ್ನು ಎಷ್ಟು ಕಣ್ತುಂಬಿಕೊಂಡರೂ ಸಾಲುತ್ತಿಲ್ಲ ಅಮರ್ತ್ಯನಿಗೆ. ಅವಳನ್ನು ಮೊದಲ ಬಾರಿ ಕಂಡ ದಿನ ನೆನಪಾಗಿತ್ತು. ಚೈನ್ ಕೇಳಲು ಅನುಮತಿ ಇಲ್ಲದೆ ತನ್ನ ಮನೆಯೊಳಗೆ ಬಂದು ಬಿಟ್ಟಿದ್ದಳಲ್ಲ. ಅದಕ್ಕೂ ಮುನ್ನವೇ ಅವರಿಬ್ಬರ ಭೇಟಿಯಾಗಿತ್ತಾದರೂ ಕುಡಿದ ಮಂಪರಿನಲ್ಲಿದ್ದವ ಅವಳ ಮುಖವನ್ನು ಸರಿಯಾಗಿ ಕಂಡಿರಲಿಲ್ಲ. ಆ ದಿನ ಬಹಳ ಜೋರಿರಬಹುದು ಹುಡುಗಿ ಎಂದುಕೊಂಡಿದ್ದನು. ಕ್ರಮೇಣ ಅವಳ ಸ್ವಭಾವದ ಪರಿಚಯವಾದಾಗ ಅವಳ ಮುಗ್ಧ ನಡೆ, ಮುದ್ದು ಮುದ್ದು ಮಾತುಗಳಿಗೆ ಸೋತು ಹೋಗಿದ್ದ ಅಮರ್ತ್ಯ. ಎಲ್ಲವನ್ನೂ ನೆನೆದವನ ತುಟಿ ತಂತಾನೇ ಅರಳಿತು. ನೀನು ನನಗೆ ಸಿಕ್ಕಿರುವ ಅನರ್ಘ್ಯ ರತ್ನ ಶಿಶಿರ. ಯಾವುದೇ ಕಾರಣಕ್ಕೂ ನಿನ್ನನ್ನು ಕಳೆದುಕೊಳ್ಳುವುದಿಲ್ಲ ನಾನು ಎಂದು ಮೆತ್ತಗೆ ಅವಳಿಗೆ ಎಚ್ಚರವಾಗದಂತೆ ಅವಳ ಹಾಲ್ಬಿಳುಪು ಕೆನ್ನೆಗೆ ತುಟಿಯೊತ್ತಿ, ಕಣ್ಣ ಬಳಿ ಜಾರಿ ಅವಳ ನಿದ್ದೆಗೆ ತೊಡಕಾಗುತ್ತಿದ್ದ ಕೂದಲನ್ನು ಕಿವಿಗೆ ಸೇರಿಸಿದ. ರೂಮಿನಿಂದ ಹೊರಬಂದವನಿಗೆ ಭೀಮಪ್ಪ ಎದುರಾಗಿದ್ದನು. ನಾನು ಹೋದ ಮೇಲೆ ಅವಳಿಗೆ ಎಚ್ಚರವಾಗಿತ್ತಾ? ಕೇಳಿದನು. ಅವನಿಗೆ ಅವಳ ಬಗೆಗಿರುವ ಕಾಳಜಿಯನ್ನು ಕಂಡು ಭೀಮಪ್ಪನ ಮನ ತುಂಬಿ ಬಂತು. ಇಲ್ಲ ಯಜಮಾನ್ರೇ, ಮಧ್ಯದಲ್ಲೊಮ್ಮೆ ಸಣ್ಣಗೆ ಕನವರಿಸುತ್ತಿದ್ದಳು. ನಾನೂ ಎಬ್ಬಿಸಲು ಹೋಗಲಿಲ್ಲ. ಊಟ ರೆಡಿಯಾಗಿದೆ, ಬನ್ನಿ ಊಟ ಮಾಡಿ. ನಿಮಗೆ ಬಡಿಸಿ ನಾನು ಮನೆಗೆ ಹೊರಡುತ್ತೇನೆ ಎಂದವ ಪ್ರಾಮಾಣಿಕ ಕೆಲಸಗಾರ. ಪರವಾಗಿಲ್ಲ, ನಾನೇ ಬಡಿಸಿಕೊಂಡು ಊಟ ಮಾಡುತ್ತೇನೆ, ನೀವು ಹೊರಡಿ ಎಂದನು ಅಮರ್ತ್ಯ. ಆತ ತಲೆಯಾಡಿಸಿ ಅಲ್ಲಿಂದ ಸರಿದು ಹೋದ. ಊಟ ಮಾಡಿ ಕೆಲ ಹೊತ್ತು ಟಿವಿ ನೋಡಿ ಮತ್ತೆ ಶಿಶಿರಾಳ ಬಳಿ ಬಂದು ಅವಳು ಆರಾಮಾಗಿ ಮಲಗಿರುವಳೇ ಎಂದು ಪರೀಕ್ಷಿಸಿ ಲೈಟ್ ಆಫ್ ಮಾಡಿ ಸೋಫಾದಲ್ಲಿ ಬಂದು ಅಡ್ಡಾದ. ಅಂದು ಅವ್ಯಕ್ತ್ ಹಾಗೂ ಅನೂಹ್ಯಳ ಮೊದಲ ರಾತ್ರಿ. ಯಾಕೋ ಕಳವಳ ಹುಡುಗನಿಗೆ. ಒಬ್ಬರಿಗೊಬ್ಬರು ಮುಕ್ತವಾಗಿ ಮಾತನಾಡಿಲ್ಲ, ಭಾವನೆಗಳನ್ನು ಹಂಚಿಕೊಂಡಿಲ್ಲ. ಹೀಗಿರುವಾಗ ದೇಹ ಬೆರೆಸುವುದು ಹೇಗೆ? ನನಗೆ ಸ್ವಲ್ಪ ಸಮಯ ಬೇಕು ಎಂದು ನೇರವಾಗಿ ಹೇಳಿಬಿಡಲೇ? ಮತ್ತೆ ನನ್ನ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರೆ? ಯೋಚನೆಗಿಟ್ಟುಕೊಂಡಿತು ಅವಿಗೆ. ಅವಳನ್ನು ಹೆಂಡತಿಯೆಂದು ಸ್ವೀಕರಿಸಿದ್ದಾನೆ. ಆದರೆ ಅವಳೊಂದಿಗೆ ಹೊಂದಿಕೊಳ್ಳಲು, ಬೆರೆಯಲು ತುಸು ಸಮಯ ಬೇಕು. ಅವಳ ಕಾಲ್ಗೆಜ್ಜೆಯ ಸದ್ದು ಯೋಚನೆಯಲ್ಲಿ ಮುಳುಗಿ ಹೋದವನನ್ನು ಇಹಕ್ಕೆ ಎಳೆತಂದಿತು. ಮೊದಲ ರಾತ್ರಿಯಂದು ಅವಳಿಗೆ ಮುಜುಗರವಾಗದಂತೆ, ಇರಿಸುಮುರುಸಾಗದಂತೆ ನೋಡಿಕೊಳ್ಳುವುದು ಅವನ ಕರ್ತವ್ಯ. ಚಂದದ ನಗುವಿನೊಂದಿಗೆ ಬನ್ನಿ ಕೂತ್ಕೊಳ್ಳಿ ಎಂದು ಸರಿದು ಕುಳಿತು ಅವಳಿಗಾಗಿ ಜಾಗ ಮಾಡಿಕೊಟ್ಟ ಅವಿ. ತಿಳಿ ಹಸಿರು ಬಣ್ಣದ ಬಂಗಾರದಂಚಿನ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು ಅನೂಹ್ಯ. ಅವನ ಪಕ್ಕ ಕುಳಿತು ಹಾನಿಲ ನೋಟವನ್ನು ಅವನತ್ತ ಚಾಚಿದಳು. ಮರು ನುಡಿಯದೆ ಅದನ್ನು ಪಡೆದನು ಅವಿ. ಅವಳ ಮೊಗದಲ್ಲಿದ್ದ ನಾಚಿಕೆ ಅವನ ಪಾಲಿಗೆ ಸೋಜಿಗ. ತಮ್ಮಿಬ್ಬರ ಮೊದಲ ಭೇಟಿಯ ನೆನಪಾಯಿತು. ಅವಳ ಕೋಪ, ಸಿಡುಕು ಎಲ್ಲವೂ ಮತ್ತೆ ಸ್ಮೃತಿಯಲ್ಲಿ ಹಾದು ಹೋಯಿತು. ಪ್ರೀತಿ ಎಂತಹವರನ್ನೂ ಬದಲಾಯಿಸಿಬಿಡುತ್ತದೆ ತನ್ನಲ್ಲೇ ಹೇಳಿಕೊಂಡು ನಕ್ಕನು ಅವಿ.
ಗಂಡ ಕುಡಿದು ಬಿಟ್ಟ ಎಂಜಲನ್ನು ಹೆಂಡತಿ ಕುಡಿಯಬೇಕು ಎನ್ನುವ ಪದ್ಧತಿಯೆಲ್ಲ ಬೇಡ ಅನು. ನಿಮಗೆ ಇಷ್ಟವಾಗದೆ ಹೋಗಬಹುದು ಅಲ್ವಾ? ಫೀಲ್ ಫ್ರೀ, ತಗೊಳ್ಳಿ ನೀವೂ ಕುಡಿಯಿರಿ ಎಂದು ಪುನಃ ಹಾಲಿನ ಲೋಟವನ್ನು ಅವಳ ಮುಂದೆ ಹಿಡಿದ. ಇಲ್ಲ ಅವಿ, ಜೀವನದಲ್ಲಿ ಏನೇ ಆದರೂ ಸುಖ ದುಃಖ ಎಲ್ಲವನ್ನೂ ಗಂಡನೊಂದಿಗೆ ಸಮನಾಗಿ ಹಂಚಿಕೊಳ್ಳಬೇಕು ಎಂದು ತಿಳಿಸುತ್ತದೆ ಈ ಪದ್ಧತಿ. ಇದರಿಂದ ನನಗೇನೂ ಸಮಸ್ಯೆ ಇಲ್ಲ. ನೀವೇ ಮೊದಲು ಕುಡಿದು ಆಮೇಲೆ ನನಗೆ ಕೊಡಿ ಎಂದಳು. ಅವಿ ಆಶ್ಚರ್ಯದಿಂದ ಅವಳನ್ನೇ ದಿಟ್ಟಿಸಿದ. ಹಳ್ಳಿಯ ಗಂಧಗಾಳಿಯೂ ಗೊತ್ತಿಲ್ಲದ ಹುಡುಗಿಗೆ ಈ ಪದ್ಧತಿಗಳ ಬಗ್ಗೆ ಹೇಗೆ ತಿಳಿತಿದೆ ಎಂದುಕೊಳ್ಳುತ್ತಾ ಅರ್ಧ ಹಾಲು ಕುಡಿದು ಮಿಕ್ಕಿದ್ದನ್ನು ಅವಳಿಗೆ ಕೊಟ್ಟ. ಅವಳು ಕುಡಿದು ಮುಗಿಸಿದಳು. ಅವನಿಗೇಕೋ ಅವಳು ಬಲವಂತದಿಂದ ತನಗಾಗಿ ಬದಲಾಗುತ್ತಿದ್ದಾಳೆ ಎನ್ನಿಸತೊಡಗಿತ್ತು. ಆದರೂ ಏನೂ ಹೇಳಲಿಲ್ಲ. ಅವಳಿರುವಂತೆಯೇ ಸ್ವೀಕರಿಸಲು ಈಗಲೂ ಸಿದ್ಧನಿದ್ದಾನೆ. ಆದರೆ ತನ್ನ ಅಪ್ಪ ಅಮ್ಮನಿಗೆ ಹಾಗೂ ಈ ಮನೆಗೆ ಹೊಂದಿಕೊಂಡರೆ ಅಷ್ಟೇ ಸಾಕು ಅವನಿಗೆ. ಅವಿ, ಅವತ್ತು ಹೇಳಿದ್ರಿ ನನಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿಲ್ಲ ಅಂತ. ಈಗ ನೀವು ನನ್ನನ್ನು ಪ್ರೀತಿಸುತ್ತಿದ್ದೀರಾ ಎಂದು ನೇರವಾಗಿ ಕೇಳಿದ್ದಳು ಅನು. ಇದನ್ನು ಅವನ ಬಳಿ ಕೇಳಬೇಕೆಂದು ತುಂಬ ಕಾದಿದ್ದಳು ಹುಡುಗಿ. ಅವಳು ಇಷ್ಟೆಲ್ಲ ಬದಲಾಗಿದ್ದು ಅವನ ಪ್ರೀತಿಗೋಸ್ಕರವಲ್ಲವೇ? ಮೆಲುನಕ್ಕವನು, ನಾವಿಬ್ಬರೂ ಈಗ ಗಂಡ ಹೆಂಡತಿ. ನಿಮ್ಮನ್ನು ಪ್ರೀತಿಸುವುದು ನನ್ನ ಕರ್ತವ್ಯ. ನನ್ನ ಪ್ರೀತಿ ಪಡೆಯುವುದು ನಿಮ್ಮ ಹಕ್ಕು. ನಾನು ಇಲ್ಲ ಎಂದು ಹೇಳಿದರೆ ಈ ಗಂಡ ಹೆಂಡತಿ ಸಂಬಂಧಕ್ಕೆ ಅರ್ಥವಿಲ್ಲದಂತಾಗುತ್ತದೆ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಯೋಚಿಸಲು ಹೋಗಬೇಡಿ. ನಿಮ್ಮ ಗಂಡನಾಗಿ ನನ್ನ ಕರ್ತವ್ಯವನ್ನು ಖಂಡಿತ ನಿಭಾಯಿಸುತ್ತೇನೆ ಎಂದನು. ಈಗ ತುಸು ನಿರಾಳಳಾದಳು ಅನು. ಅವನ ಮಾತಿನ ಒಳಾರ್ಥ ಅರಿವಾಗಲೇ ಇಲ್ಲ ಹುಡುಗಿಗೆ. ಅವನ ಇದೇ ಶಾಂತಗುಣ, ಮೃದು ಮಾತುಗಳಿಗೆ ಅವಳು ಮನಸೋತಿದ್ದು. ಹಾಗಾದ್ರೆ ಇವತ್ತು ಎಲ್ಲ ರೀತಿಯಲ್ಲೂ ನನ್ನೊಂದಿಗೆ ಒಂದಾಗಲು ನೀವು ತಯಾರಿದ್ದೀರಾ ಎಂದಳು. ಈಗ ತುಸು ಹಿಂಜರಿಯುವಂತಾಯಿತು ಅವಿಗೆ. ಅದಕ್ಕೆ ಅವನಿನ್ನೂ ತಯಾರಿಲ್ಲ. ಅವನು ಮೌನವಾಗುಳಿದ. ಮೆಲ್ಲಗೆ ಅವನ ಕೈಯಲ್ಲಿ ಕೈ ಬೆರೆಸಿದಳು ಅನು. ಅವಿ, ನಿಮ್ಮ ಮೌನವನ್ನು ನಾನು ಒಪ್ಪಿಗೆ ಅಂದುಕೊಳ್ಳುವೆ. ಆದರೆ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಒಂದೆರಡು ವರ್ಷ ಮಗು ಬೇಡ ಅಂದುಕೊಂಡಿದ್ದೇನೆ. ಸೇಫ್ಟಿ ಇಲ್ಲದೆ ಮುಂದುವರಿಯುವುದು ಸರಿಯಲ್ಲ. ಇಳಿದನಿಯಲ್ಲಿ ಹೇಳಿದವಳನ್ನು ಕಂಡು ನಿರಾಳನಾದ ಅವಿ. ಅವನಿಗೆ ಬೇಕಿರುವುದು ಅದೇ. ನಾನು ಅದನ್ನೇ ಹೇಳೋಣ ಅಂದುಕೊಂಡಿದ್ದೆ. ಸ್ವಲ್ಪ ದಿನ ಇದೆಲ್ಲ ಬೇಡ, ನೀವೇ ಹೇಳಿದ್ದು ಒಳ್ಳೆಯದಾಯಿತು ಎಂದು ತಿಳಿನಗು ಬೀರಿದನು. ಅವನ ಎದೆಗೊರಗಿದಳು ಅನು. ಅವನ ಹೃದಯ ಬಡಿತ ತುಸು ಏರುಪೇರಾಯಿತು. ತನ್ನನ್ನು ನಂಬಿ ಒಂದು ಜೀವವಿದೆ, ಹೊಸ ಜವಾಬ್ದಾರಿಯೊಂದು ಹೆಗಲೇರಿದೆ, ಏನೂ ತೊಡಕಾಗದಂತೆ ನಿಭಾಯಿಸಬೇಕು ಎಂದು ಮನಸ್ಸಲ್ಲೇ ನಿರ್ಧರಿಸಿದ್ದ. ಸರಿ, ಲೇಟ್ ಆಗಿದೆ, ನೀವು ಮಲಗಿ ಎಂದ. ನಾನು ನಿಮ್ಮ ಜೊತೆ ಮಲಗಬಹುದು ತಾನೆ ಅವಳೆಂದಾಗ ತಲೆದೂಗಿದ ಅವಿ. ತನ್ನ ಬದಿಯಲ್ಲಿ ಮಲಗಿದವನ ಎದೆಯ ಮೇಲೆ ತಲೆ ಇರಿಸಿದಳು ಅನು. ಎಷ್ಟೋ ದಿನಗಳ ನಂತರ ಹಂಬಲಿಸಿದ ಪ್ರೀತಿ ಕೈಸೇರಿದ್ದಕ್ಕಾಗಿ ನೆಮ್ಮದಿಯಿಂದ ಕಣ್ಮುಚ್ಚಿದಳು. ಆದರೆ ಅವಿಯ ಮನಸ್ಸಿನಲ್ಲಿ ಮುಗಿಯದ ದ್ವಂದ್ವ. ಗಂಡನಾಗಿ ತನ್ನ ಕರ್ತವ್ಯವನ್ನು ನಿಭಾಯಿಸಲು ಸಿದ್ಧನಿದ್ದನೇ ಹೊರತು ಹೃದಯಾಳದಲ್ಲಿ ಹೊಸ ಭಾವಗಳು ಚಿಗುರಿರಲಿಲ್ಲ.
ಮುಂಜಾನೆ ಮೈಮುರಿಯುತ್ತಾ ಮೇಲೆದ್ದಳು ಶಿಶಿರ. ತಾನು ಎಲ್ಲಿದ್ದೇನೆಂದು ಒಂದು ಕ್ಷಣ ಮರೆತು ಹೋಗಿತ್ತು. ಕಣ್ಣುಜ್ಜಿಕೊಂಡು ಸುತ್ತಲೂ ನೋಡಿದಳು. ಅದು ಅಮಾರ್ತ್ಯನ ಮನೆಯೆಂದು ಕ್ರಮೇಣ ಅರಿವಾಗಿತ್ತು. ಅಮಾರ್ತ್ಯಾ! ಒಮ್ಮೆ ಕೂತಲ್ಲಿಂದಲೇ ಕೂಗಿದಳು. ಆದರೆ ಅಮಾರ್ತ್ಯನ ಬದಲಾಗಿ ಬಂದಿದ್ದು ಭೀಮಪ್ಪ. ಗಾಬರಿಗೊಂಡಳು ಶಿಶಿರ. ಅಮಾರ್ತ್ಯನ ಮನೆಯಲ್ಲಿ ಬೇರಾರೋ ಇದ್ದಾರಲ್ಲ? ಯಾರು ನೀವು? ನನ್ನ ಅಮಾರ್ತ್ಯ ಎಲ್ಲಿ? ಹೆದರಿ ಹಿಂದೆ ಹಿಂದೆ ಸರಿದಳು. ಹೆದರಬೇಡಿ ಅಮ್ಮೋರೆ, ನಾನು ಭೀಮಪ್ಪ ಅಂತ, ಈ ಮನೆ ಕೆಲಸದವನು. ಅಮಾರ್ತ್ಯ ಸರ್ ಜಾಗಿಂಗ್ ಹೋಗಿದ್ದಾರೆ ಎಂದನು. ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನೇ ಅಡಿಯಿಂದ ಮುಡಿಯವರೆಗೆ ದಿಟ್ಟಿಸಿದಳು ಶಿಶಿರ. ಹೋ ಹೌದಾ? ಆದರೆ ನೀವು ನನಗಿಂತ ತುಂಬ ದೊಡ್ಡವರು. ಅಮ್ಮೋರೆ ಅಂತ ಕರೆದರೆ ನನಗೆ ಒಂಥರ ಮುಜುಗರ ಆಗುತ್ತೆ. ನನ್ನ ಹೆಸರು ಶಿಶಿರ, ನೀವು ಹಾಗೇ ಕರೆಯಿರಿ. ಅವಳ ಮಾತುಗಳೆಲ್ಲ ಬಹಳವೇ ಮುದ್ದು ಎನಿಸಿದ್ದವು ಭೀಮಪ್ಪನಿಗೆ. ಸರಿ ಶಿಶಿರ, ನಿಮಗೆ ಎಚ್ಚರವಾದ ಕೂಡಲೇ ಸ್ನಾನ ಮಾಡಿ ರೆಡಿಯಾಗಲು ಹೇಳಿದರು ಯಜಮಾನ್ರು. ನೀವು ರಾತ್ರಿ ಊಟ ಮಾಡಿಲ್ಲ ಅಲ್ವಾ, ಅದಕ್ಕೆ ಬೇಗ ತಿಂಡಿ ತಿನ್ಬೇಕಂತೆ. ಅಮಾರ್ತ್ಯ ತನಗೆ ಆದೇಶಿಸಿದ್ದನ್ನು ತಪ್ಪದೆ ಅವಳೆದುರು ಅರುಹಿದ್ದ. ಸರಿ, ನನಗೂ ತುಂಬ ತುಂಬ ಹಸಿವಾಗುತ್ತಿದೆ. ನನಗೆ ಖಾರ ಪೊಂಗಲ್ ತಿನ್ನಬೇಕು ಅನ್ನಿಸ್ತಿದೆ. ನನಗೆ ಅದನ್ನೇ ಮಾಡುತ್ತೀರಾ ಪ್ಲೀಸ್? ಕಣ್ಣು ಕಿರಿದಾಗಿಸಿ ಕೇಳಿಕೊಂಡಿದ್ದಳು ಶಿಶಿರ. ಸರಿ ಅಮ್ಮೋರೆ ಅವನೆಂದಾಗ ಕಣ್ಣಗಲಿಸಿ ಅವನನ್ನೇ ಗುರಾಯಿಸಿದಳು. ಸರಿ ಸರಿ ಶಿಶಿರ, ಕೂಡಲೇ ತಿದ್ದುಕೊಂಡನು ಭೀಮಪ್ಪ. ಬೆಳ್ಳಿ ಮೋಡ ಸರಿದಂತೆ ಮುದ್ದಾಗಿ ನಕ್ಕು ಬಾತ್ರೂಮ್ ಸೇರಿಕೊಂಡಳು ಶಿಶಿರ. ಸ್ನಾನ ಮಾಡುವಾಗ ಅಲ್ಲಿ ಜೋಡಿಸಿದ್ದ ಲಾರಿಯಲ್ ಶ್ಯಾಂಪೂ, ಮೆಡಿಮಿಕ್ಸ್ ಸೋಪು ಕಂಡು ಅವಳ ತುಟಿಯಲ್ಲಿ ನಗುವರಳಿತ್ತು. ಆ ದಿನ ಅವನನ್ನು ಕಾಡಿಸಿ ತರಿಸಿದ್ದಳಲ್ಲ. ಮುಂದೆ ಬೇಕಾಗಬಹುದು ನಿನ್ನ ಹೆಂಡತಿಗೆ, ಜೋಪಾನವಾಗಿಟ್ಟುಕೋ. ಅಮಾರ್ತ್ಯನಿಗೆ ಅವಳೇ ಹೇಳಿದ್ದ ಮಾತುಗಳು ನೆನಪಾದಾಗ ನಗು ಉಕ್ಕಿತು ಶಿಶಿರಾಳಿಗೆ. ಬೇಗ ಬೇಗ ಸ್ನಾನ ಮುಗಿಸಿ ಟವಲ್ ಸುತ್ತಿಕೊಂಡು ಹೊರಬಂದವಳು ಬಟ್ಟೆಗಾಗಿ ತಡಕಾಡುತ್ತಾ ಅವನ ಕ್ಲೋಸೆಟ್ ತೆರೆದಳು. ಒಂದೆಡೆ ಅವನ ಬಟ್ಟೆಗಳು ಒಪ್ಪವಾಗಿ ಜೋಡಿಸಿಟ್ಟಿದ್ದವು. ಮತ್ತೊಂದು ಕ್ಲೋಸೆಟ್ ತೆರೆದು ನೋಡಿದಾಗ ಹಿಂದೊಮ್ಮೆ ಅವಳಿಗಾಗಿ ತಂದಿದ್ದನಲ್ಲ ಆ ಬಟ್ಟೆಗಳು ಅಲ್ಲಿಯೇ ಇದ್ದವು. ಅದರ ಜೊತೆಗೊಂದು ತಿಳಿಗುಲಾಬಿ ಬಣ್ಣದ ಚಂದದ ಸೀರೆ ಸೆಟ್. ಅದನ್ನು ಕೈಗೆತ್ತಿಕೊಂಡಳು ಶಿಶಿರ. ವಾವ್, ಈ ಸೀರೆ ಯಾರಿಗೆ? ಅಮಾರ್ತ್ಯನ ರೂಮಿನಲ್ಲಿದೆ ಎಂದರೆ ಅದು ನನಗೇನೆ ಎಂದು ಖುಷಿಯಿಂದ ಅದನ್ನು ಬಿಡಿಸಿ ನೋಡಿದಳು. ಅವಳ ಊಹೆ ಸರಿಯಿತ್ತು. ಅಮಾರ್ತ್ಯ ಅದನ್ನು ಶಿಶಿರಳಿಗಾಗಿ ಕೊಡಬೇಕೆಂದೇ ತಂದಿದ್ದ, ತುಂಬ ದಿನಗಳ ಹಿಂದೆ. ಈ ಸೀರೆ ಕೊಟ್ಟು ಅವಳಿಗೆ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಬೇಕೆಂದುಕೊಂಡಿದ್ದ. ಆದರೆ ಅಷ್ಟರಲ್ಲಿ ಗಂಗಾಧರ್ ಬಂದು ಅವಳನ್ನು ಹಳ್ಳಿಗೆ ಕರೆದೊಯ್ದು ಬಿಟ್ಟಿದ್ದರು. ಸೀರೆ ಕೊಡಲು ಅವಕಾಶವೇ ಸಿಕ್ಕಿರಲಿಲ್ಲ. ಖುಷಿಯಿಂದ ಅದನ್ನು ಉಟ್ಟುಕೊಳ್ಳಲು ಮುಂದಾದಳು ಶಿಶಿರ. ಎದ್ದ ತಕ್ಷಣ ಶಿಶಿರ ತನ್ನನ್ನೇ ಕೇಳುವಳೆಂದು ಗೊತ್ತಿತ್ತು ಅಮಾರ್ತ್ಯನಿಗೆ. ಬೇಗನೆ ಜಾಗಿಂಗ್ ಮುಗಿಸಿ ಮನೆಗೆ ಹೊರಟು ಬಂದಿದ್ದ. ತಿಂಡಿ ರೆಡಿ ಮಾಡಿದ್ದೀರಲ್ವಾ, ಅವಳು ತಿಂಡಿ ತಿಂದಳಾ? ಎದುರು ಬಂದ ಭೀಮಪ್ಪನಲ್ಲಿ ವಿಚಾರಿಸಿದ್ದ. ಇಲ್ಲ ಯಜಮಾನ್ರೇ, ಆಗಲೇ ಎದ್ದಳು, ಆದರೆ ಇನ್ನೂ ತಿಂಡಿ ತಿಂದಿಲ್ಲ ಎಂದನು. ಅವಳನ್ನು ಕಾಣಲು ರೂಮಿಗೆ ನಡೆದ ಅಮಾರ್ತ್ಯ. ಕನ್ನಡಿ ಎದುರು ನಿಂತು ಸೀರೆಯುಟ್ಟುಕೊಳ್ಳುತ್ತಿದ್ದಳು ಹುಡುಗಿ. ಶಿಶಿರಾ!
ಅವನ ಕರೆಗೆ ತಿರುಗಿ ನೋಡಿದಳು. ಆ ಸೀರೆಯನ್ನು ಕಂಡು ಅವನ ಮುಖದಲ್ಲಿ ನಗುವರಳಿತು. ಅಮರ್ತ್ಯ, ಇದು ನಿನ್ನ ಕಬೋರ್ಡಲ್ಲಿತ್ತು. ನನಗೆ ಅಂತ ತಾನೇ ತಂದಿದ್ದೀಯಾ, ಅದಕ್ಕೆ ಉಟ್ಟುಕೊಳ್ಳೋಣ ಅಂತ ಎತ್ಕೊಂಡೆ. ಅವನು ಕೇಳುವ ಮುನ್ನವೇ ತಾನೇ ವಿವರ ಒಪ್ಪಿಸಿದ್ದಳು ಮುದ್ದು ಹುಡುಗಿ. ಓಕೆ, ಬೇಗ ಉಟ್ಕೊಂಡು ಬಾ, ಆ ಸೀರೆಯಲ್ಲಿ ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಇತ್ತು ನನಗೆ ಎಂದು ಹೊರಡಲು ನೋಡಿದವನನ್ನು ಮತ್ತೆ ಕೂಗಿದಳು. ಅಮರ್ತ್ಯ, ಎಲ್ಲಿಗೆ ಹೋಗುತ್ತಿದ್ದೀಯಾ? ನಿನಗೋಸ್ಕರನೇ ಕಾಯ್ತಾ ಇದ್ದೆ ನಾನು. ನನಗೆ ಸೀರೆ ಉಡಲು ಬರೋದಿಲ್ಲ, ನೀನೇ ಉಡಿಸು ಬಾ. ಅರ್ಧ ಉಟ್ಟಿದ್ದ ಸೀರೆಯನ್ನೂ ಬಿಚ್ಚಿ ಕೈಯಲ್ಲಿ ಹಿಡಿದು ಬಿಟ್ಟಳು. ಹುಡುಗ ತಬ್ಬಿಬ್ಬುಗೊಂಡ. ತನ್ನೆದುರು ಅರೆಬೆತ್ತಲಾಗಿ ನಿಂತಿದ್ದ ಹುಡುಗಿಯತ್ತ ತಪ್ಪಿಯೂ ನೋಡಲಿಲ್ಲ ಅಮರ್ತ್ಯ. ನನ್ನನ್ನು ಕೇಳಿದರೆ ನನಗೆಲ್ಲಿ ಬರುತ್ತೆ? ಪರ್ವಾಗಿಲ್ಲ, ನೀನು ಇವತ್ತು ಬೇರೆ ಡ್ರೆಸ್ ಹಾಕು, ಇನ್ನೆಂದಾದರೂ ಸೀರೆ ಉಡುವೆಯಂತೆ ಎಂದನು. ಆದರೆ ಒಪ್ಪಬೇಕಲ್ಲ ಮೊಂಡು ಹುಡುಗಿ. ಅದೆಲ್ಲ ಆಗಲ್ಲ, ನಾನು ಇವತ್ತು ಈ ಸೀರೆ ಉಡಲೇಬೇಕು, ಇಲ್ಲ ಅಂದರೆ ನಾನು ತಿಂಡಿ ತಿನ್ನಲ್ಲ ಅಷ್ಟೆ. ನೀನೇ ಉಡಿಸು ಬಾ ಎಂದು ಹಠ ಹಿಡಿದು ಬಿಟ್ಟಳು. ಪೀಕಲಾಟಕ್ಕಿಟ್ಟುಕೊಂಡಿತ್ತು ಅಮರ್ತ್ಯನಿಗೆ. ಅವಳು ಹಠ ಬಿಡುವವಳಲ್ಲ ಎಂದು ತಿಳಿದಿದೆ. ಹೇಗೋ ಅವಳಿಗೆ ಸೀರೆ ಉಡಿಸಲು ಮುಂದಾದ. ಅವನಿಗೆ ನೆರವಾಗಿದ್ದು ಅವನ ಮೊಬೈಲ್. ಒಂದು ಗಂಟೆಯ ಶ್ರಮದ ನಂತರ ತಕ್ಕ ಮಟ್ಟಿಗೆ ಉಡಿಸಿದ್ದ. ಅಮರ್ತ್ಯ, ಆ ನೆರಿಗೆ ಸರಿ ಬಂದಿಲ್ಲ, ಸರಿಯಾಗಿ ಹಿಡಿ, ಮೂತಿ ಉಬ್ಬಿಸಿ ಹೇಳಿದ್ದಳು ಶಿಶಿರ. ಅದಾಗಲೇ ಸುಸ್ತಾಗಿ ಬಿಟ್ಟಿತ್ತು ಅಮರ್ತ್ಯನಿಗೆ. ಇಪ್ಪತ್ತನೇ ಬಾರಿಯೇನೋ ಆ ನೆರಿಗೆ ಸರಿ ಮಾಡುತ್ತಿರುವುದು. ಫೋನಿನಲ್ಲಿ ಯೂಟ್ಯೂಬ್ ತೆರೆದು ಕುಳಿತಿದ್ದಾನೆ. ಅಲ್ಲಿ ನೋಡಿ ತನ್ನವಳಿಗೆ ಸೀರೆ ಉಡಿಸುತ್ತಿದ್ದಾನೆ. ಅಮರ್ತ್ಯ, ಈ ಸೆರಗಿಗೆ ಪಿನ್ ಹಾಕು ಎಂದಳು. ಹೇಗೋ ಅದನ್ನು ಸಿಕ್ಕಿಸಿ ಸೊಂಟದ ಮೇಲೆ ಕೈ ಹೊತ್ತು ನಿಟ್ಟುಸಿರು ಬಿಟ್ಟನು. ಅಮರ್ತ್ಯ, ನಿನಗೊಂದು ವಿಷಯ ಗೊತ್ತಾ? ಬಲವಂತವಾಗಿ ನಗೆ ತಡೆಹಿಡಿದು ಕೇಳಿದಳು. ಅವಳತ್ತ ಚೂಪು ನೋಟ ಬೀರಿದ. ನಂಗೆ ಸೀರೆ ಉಡೋಕೆ ಬರುತ್ತೆ ಎಂದು ಕಿಸಕ್ಕನೆ ನಕ್ಕು ಬಿಟ್ಟಳು ಶಿಶಿರ. ಕೈಕಟ್ಟಿ ಅವಳನ್ನೇ ದುರುದುರು ನೋಡತೊಡಗಿದ ಅಮರ್ತ್ಯ. ಬೇರೆಯವರ ಎದೆ ನಡುಗಿಸುವ ನೋಟವದು. ಆದರೆ ತನ್ನವಳಿಗೆ ಜೋರು ನಗು. ಏನು ಮಾಡ್ತೀಯಾ? ಬೈತೀಯಾ? ಹೊಡಿತೀಯಾ? ಹೊಡಿ ನೋಡೋಣ ಎನ್ನುತ್ತಾ ಹಿಂದಕ್ಕೆ ಕೈಕಟ್ಟಿ ಅವನ ಸನಿಹಕ್ಕೆ ಬಾಗಿದಳು. ತಕ್ಷಣ ಅವಳನ್ನೆತ್ತಿಕೊಂಡನು ಅಮರ್ತ್ಯ. ನನ್ನನ್ನೇ ಗೋಳಾಡಿಸುವಷ್ಟು ಧೈರ್ಯ ಅಲ್ವಾ ನಿಂಗೆ ಎನ್ನುತ್ತಾ ಅವಳ ಮೂಗಿಗೆ ತನ್ನ ಮೂಗುಜ್ಜಿದನು. ಅವಳ ಕಿಲಕಿಲ ನಗುವಿನ್ನೂ ನಿಂತಿಲ್ಲ. ಛೀ ಅಮರ್ತ್ಯ, ಬಿಡು ನನ್ನ, ನೀನಿನ್ನೂ ಸ್ನಾನ ಮಾಡಿಲ್ಲ, ನಾನು ಮುದ್ದಾಗಿ ರೆಡಿಯಾಗಿದ್ದೀನಿ, ಕೊಳಕ ನೀನು, ಬಿಡು ಎಂದು ಕಾಲು ಬಡಿಯತೊಡಗಿದಳು. ನನ್ನ ಜೊತೆ ಸುಳ್ಳು ಹೇಳಿದ್ದಕ್ಕೆ ಪನಿಷ್ಮೆಂಟ್ ಇದು ಎನ್ನುತ್ತಾ ಅವಳನ್ನು ಇನ್ನಷ್ಟು ಮುದ್ದಿಸತೊಡಗಿದ. ಅವನಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಾ ಅವನ ಕೆನ್ನೆಯನ್ನು ಕಚ್ಚಿಬಿಟ್ಟಳು ಶಿಶಿರ. ತುಸು ನೋವಾದರೂ ಸಹಿಸಿಕೊಂಡನು. ಅವಳೆಲ್ಲ ಚರ್ಯಗಳು ಅವನಿಗೆ ಬಲು ಪ್ರಿಯವಲ್ಲವೇ? ಅಬ್ಬಾ, ನೀನು ತುಂಬ ಸ್ಟ್ರಾಂಗ್ ಇದ್ದೀಯಾ ಅಮರ್ತ್ಯ, ನಗುತ್ತಲೇ ಅವನ ಕೊರಳು ಬಳಸಿ ಗಟ್ಟಿಯಾಗಿ ಅಪ್ಪಿಕೊಂಡಳು ಶಿಶಿರ. ಮುಂದುವರಿಯುವುದು.